ಹಾಯ್ ಫ್ರೆಂಡ್ಸ್, ನಾ ಇವತ್ತು ಕಿತ್ತೂರು ಬಂದವಿ. ಕಿತ್ತೂರು ಅಂತಂದ್ರೆ ನಮ್ಮ ಚೆನ್ನಮ್ಮನ ವಾಡೆ ಐತಲ್ಲ, ವೀರ ರಾಣಿ ಕಿತ್ತೂರು ಚೆನ್ನಮ್ಮ ಅವ್ರ ವಾಡೆ ನೋಡಕ್ಕೆ ಬಂದವಿ. ನಾವು ಸ್ವಲ್ಪ ಸ್ವಲ್ಪ ನೋಡ್ತೇವೆ, ಸ್ವಲ್ಪ ಸ್ವಲ್ಪ ಅಂದ್ರೆ ಪೂರ ನೋಡ್ತೇವೆ, ನಿಮಗೂ ಸ್ವಲ್ಪ ತೋರಿಸ್ತೇವೆ. ನಾವು ನೋಡಿದ್ರೆ ಕೂಡ ಸ್ವಲ್ಪ ಸಣ್ಣದೊಂದು ವ್ಲಾಗ್ ಮಾಡತ್ತೇವೆ. ನೋಡೋಣ ಬರ್ರಿ ಏನೇನೈತೆ ಅಂತ ಯಾಕಸ್ ನಾವು ನೋಡ್ತೇವೆ, ನೀವು ನೋಡ್ರಿ. ಅಲ್ಲಿ ಏನೇನೈತೆ ಅಂತ ಕೆಲಸ ಸ್ವಲ್ಪ ತಿಳ್ಸಕ್ಕೆ ಪ್ರಯತ್ನ ಮಾಡ್ತಾನೆ ಬರ್ರಿ.
ಇದು ಬಂದ್ಬಿಟ್ಟು ಈ ಕಿತ್ತೂರು ಆಸ್ಥಾನ ಯಾರಿಗೆ ಸಂಬಂಧಿತ್ತು, ಯಾವ ಕಾಲದಲ್ಲಿ ನಿರ್ಮಾಣ ಆಯ್ತಂತೆ ಕಾಸ ಒಂದು ಸಣ್ಣ ಇಂಟಿಮೇಷನ್ ಕೊಟ್ಟಾರೆ. ಎಲ್ಲರೂ ಬಂದು ನೋಡ್ಕೊಂಡವ್ರಿ.
ಇದು ಬಂದ್ಬಿಟ್ಟು ನಮ್ಮ ಕಿತ್ತೂರು ಅರಮನೆ ಮೇನ್ ದ್ವಾರ ಬಾಗಿಲಿದು. ಇವಾಗೆಲ್ಲ ಬಿದ್ದೈತೆಲ್ಲ, ಅಷ್ಟ ಇದು ಬ ಗೊತ್ತಾಗೋದಿಲ್ರಿ. ಇಲ್ಲಿ ಬಂದ್ಬಿಟ್ಟು ಅವ್ರ ಸೈನಿಕರ ಆಗಿನ ಟೈಮ್ ಕಾಯಿ ಟೈಮ್ನ್ಯಾಗ ಇರಾಕದು ಅಂತ ಯಾಕಸ ಅವ್ರ ಮ್ಯಾಲೆಲ್ಲ ಕಟ್ಟಿ ಒಂದು ರೂಮ್ ಟೈಪ್ ಇರುತ್ತಲ್ಲ ಆ ಮೆಟ್ಗಟ್ಟಿ. ಆಲ್ಮೋಸ್ಟ್ ಇದೆಲ್ಲ ಬ್ರಿಟಿಷರ ಕೈಯಾಗ ಸಿಕ್ಕಾಸ ಅವ್ರ ತುಪಾಕಿದು ಹಾರಿಸೆಲ್ಲ ಬಿದ್ದೈತೆಲ್ಲ, ಆ ಕಾರಣಕ್ಕೆ ಉಳ್ಸೋಕಾಗಿಲ್ಲ ನೋಡ್ರಿ. ಬರ್ರಿ ಮೇಲ್ಗಡೆ ಹೋಗಿ ಕ್ಯಾಸ್ ನೋಡೋಣ. ಮೆಟ್ಗಟ್ಟಿ ಫುಲ್ ಹೈಟ್ ಅದಾವು. ಹ್ಮ್ ರೌಂಡ್ ಐತ್ರಿ ನೋಡ್ರಿ ಇಲ್ಲಿ. ಆಲ್ಮೋಸ್ಟ್ ಇದು ನಮ್ಮ ಕಿತ್ತೂರು ಚೆನ್ನಮ್ಮ ವಾಡಕ್ಕೆ ಬರೋದು, ಚೆನ್ನಮ್ಮ ವಾಡಕ್ಕೆ ಬರೋದು ಮೇನ್ ರೋಡ್ ಐತ್ರಿ ಅದು. ಇದು ಈ ಕಡೆಯಿಂದನ ಪ್ರವೇಶ ದ್ವಾರ. ಈ ಕಡೆಯಿಂದ ಅದ ಅರಮನೆ, ಅವ್ರದ್ದು ಏನು ಅರಮನೆ ಐತಲ್ಲ, ಆದ್ರೆ ಅದನ್ನ ಒಳಗಡೆ ಹೋಗಿ ಕ್ಯಾಸ್ ತೋರಿಸ್ತಾನೆ. ಇದು ನೋಡ್ರಿ ಜಾಗ ಭಾಳ ಐತಿ, ಖುಲ್ಲಾ ಜಾಗ, ಖಾಲಿ ಜಾಗ. ಆ ಕಡೆ ಕೆರೆ ಐತಿ. ಇದು ಬಂದ್ಬಿಟ್ಟು ಏನಪ್ಪಾ ಅಂತಂದ್ ಇದು ಹೊರಗಿನ ಬೇರೆದವ್ರು ಬಂದ್ ಕಸ ಆಕ್ರಮಣ ಮಾಡ್ಲಂಗ ಆಗಿನ ಟೈಮ್ ಒಳಗ ಇಲ್ಲಿ ದೊಡ್ಡ ದೊಡ್ಡದ ಒಂದು ದೊಡ್ಡ ತೆಗ್ಗ ಅಂದ್ರೆ ನೀರ್ಗಳು ಬಿಟ್ಟು ಕಸ ಮಸುಳಿದು ಬಿಟ್ಟಿರ್ತಾರಲ್ಲ ಆ ಟೈಪ್ ರೀ. ಇವಾಗೆಲ್ಲ ಆಲ್ಮೋಸ್ಟ್ ಮುಚ್ಚೈತಿ ನೋಡ್ರಿ ಇಲ್ಲಿ. ಫುಲ್ ಹೈಟಿಗೆ ಅದಾವ್ರಿ ನೋಡ್ರಿ ಇಲ್ಲೆಲ್ಲ. ಇದು ಬಂದ್ಬಿಟ್ಟು ಕಾಂಪೌಂಡ್ ಕಾಂಪೌಂಡ್ ಮೇಲೆ ಅದಾವಿ. ಮೇನ್ ದ್ವಾರ ಬರುತ್ತಲ್ಲ ಆ ಕಡೆ. ಸ್ವಲ್ಪ ಬಿಸಿಲು ಐತಿ, ಮಳಿ ಸಕ ಐತಿ. ಕಣ್ಣ ಮೇಲ ಮಾಡಿದ್ರೆ ಕಣ್ಣು ಮುಚ್ಚಾತಾವು, ಸ್ವಲ್ಪ ತೋರ್ಸಾತವೆ. ಇದು ಮೇನ್ ದ್ವಾರ, ಕಾಂಪೌಂಡ್ ಗೋಡೆ ಮೇಲೆ ನಾವು ನಿಂತೇವ್ರಿ. ಬರ್ರಿ ಒಳಗಡೆ ಹೋಗಿ ಕ್ಯಾಸ್ ನೋಡೋಣ. ಹಗರ್ಕ ಬಾರೋ ಹನುಮ.
ಫ್ರೆಂಡ್ಸ್, ಇವಾಗ ನಾವು ಮೇನ್ ದ್ವಾರದಿಂದ ಒಳಗಡೆ ಹೊಂಟವ್ರಿ. ಹ್ಮ್ ಇದು ಬಂದ್ಬಿಟ್ಟು ಪೂರ್ವ ಮಹಾದ್ವಾರ ಅಂತ ಐತಿ. ಇಲ್ಲಿ ಬೋರ್ಡ್ ಐತಿ ನೋಡ್ರಿ. ಇಲ್ಲಿ ಮೊದಲು ಯಾವ ಟೈಪ್ ಕಟ್ಟ್ಯಾರ ನೋಡ್ರಿ ಅದ ಪೂರ್ವ ಮಹಾದ್ವಾರ. ಇದು ಒಂಥರ ಗಚ್ಚರಿ ಅದು ಮಣ್ಣು. ಇವಾಗ ನಾವು ಸಿಮೆಂಟ್ ಹಾಕಿದ್ರು ಎಷ್ಟು ಗಟ್ಟಿ ಉಳಿಯಂಗಿಲ್ಲ. ಇವಾಗ ನಮ್ದು ಆಲ್ಮೋಸ್ಟ್ ಅದು ಗೋಡೆ ಏನೋ ಒಂದು ಹಾಕ್ಯಾರ, ಸಿಮೆಂಟ್ ಹಾಕ್ಯಾರ ನೋಡ್ರಿ. ಇಲ್ಲಿ ಹೆಂಗೆ ಕ್ರ್ಯಾಕ್ ಬಿಟ್ಟೈತಿ. ಮೊದ್ಲಿಂದ ಏನಾದ್ರು ಕ್ರ್ಯಾಕ್ ಬಿಟ್ಟಿಲ್ಲ. ಇದು ಗೋಡೆ ಆಗಿನ ಅರಮನೆದ ಮೇನ್ ಎಲ್ಲ ಇದು ಪಿಲ್ಲರ್ ಇದು ಯಾವ ಥರ ಐತೆ ಅಂತ ಕಾಸ. ಇದೆಲ್ಲ ಮೊದ್ಲಿನ ತೆಗಿನ ಕಲ್ಲು. ಇವಾಗ ಇಷ್ಟು ಹೈಟ್ ಐತಿ ಇದು, ಆಗಿನ ಟೈಮ್ ಎಷ್ಟು ಹೈಟ್ ಐತಿ ಅಂತ ಕಾಸ ಹಂಗ ಊಹಿಸ್ಕೋರಿ. ಫ್ರೆಂಡ್ಸ್, ಇದು ಗೋಡೆ ನೋಡ್ರಿ ಯಾವ ಥರ ಮಿನಿಮಮ್ ಒಂದು ಹತ್ತು ಅಡಿ, ಹತ್ತು ಅಡಿ ಅಂತ ಹತ್ತು ಫೂಟ್, ಹತ್ತು ಫೂಟ್ ಐತಿ ಇದು ಮೇನ್ ದ್ವಾರ. ಎಂಥದನ್ನ ಆಗಿನ ಟ್ಯಾಕ್ಸ್ ಕಟ್ಟೋದು ಅಂತ ಕಾಸು ಅಂತಿದ್ರಲ್ಲ, ಆ ಕಾರಣಕ್ಕೆ ಬ್ರಿಟಿಷರು ಬಂದ ಕಾಸ ಆಕ್ರಮಣ ಮಾಡಿದ್ರಲ್ಲ, ಆಕ್ರಮಣ ಮಾಡಿ ಅವ್ರ ತುಪಾಕಿ ದಾರಿಸಿ ಕೆಡ್ಯಾರು. ಇದು ಇವಾಗ ಬರೀ ಒಳಗಡೆ ಬಂದಾನೆ ತೋರಿಸ್ತಾನೆ. ಫ್ರೆಂಡ್ಸ್, ಇದು ಬಂದ್ಬಿಟ್ಟು ದರ್ಬಾರ್ ಹಾಲ್. ಆಗಿನ ಟೈಮ್ ಫುಲ್ ದೊಡ್ಡದೈತಿ. ಇವಾಗ ಕಿತ್ತೂರು ಚೆನ್ನಮ್ಮ ಸಂಸ್ಥಾನ ಅದ ಅಂತಂದ್ರೆ ಇವಾಗ ನಮ್ಮ ಗೌರ್ಮೆಂಟ್ ಅವ್ರು ನೋಡ್ಕೋತಾರಲ್ಲ, ಇಲ್ಲಿ ವರ್ಕ್ ಮಾಡ್ಸಾತ್ತಾರ. ಅಂದ್ರೆ ಮಳೆ ಹಾಕ್ಯಾಸ ಎಲ್ಲ ಕಸ ಬೆಳೆದಿತ್ತಲ್ಲ, ಅದಕ್ಕೆ ಔಷಧ ಹೊಡೆದ ಅದನ್ನೆಲ್ಲ ಕೆತ್ತಿ ಹೊರಗೆ ಹೇಳ್ತಾರ. ಈ ಥರ ಐತಿ. ಇಲ್ಲಿ ಏನೋ ಐತಿ ಬರ್ರಿ ಇಲ್ಲಿ. ಇದೆಲ್ಲ ಬಂದ್ಬಿಟ್ಟು ಕಾಸ ಅದು ಮೇನ್ ನಾವು ಗೋಡೆಯಿಂದ ಬಂದಿವಲ್ಲ, ಆ ಗೋಡೆ ಒಳಗನ ಮನೆ ಕಟ್ಟ್ಯಾರ ಇವರು. ಕಾವಲುಗಾರನ ನೆಲೆಗಳು ಅಂತಂದ್ರೆ ಅವ್ರಿಗೆ ಇರಾಕ ಅವ್ರ ಅದೊಂದು ಮನಿ ಟೈಪ್ ಪೂರ ಅವ್ರ ಒಂದು ಫ್ಯಾಮ್ಲಿ ಆಗಲಿ ಒಂದು ಅವ್ರು ಕಾಕೊಂತ ಇರ್ತಿರ್ತಾರಲ್ಲ ಅದು. ಇಲ್ಲಿ ಇದು ಸ್ಟೆಪ್ಸ್ ಐತಿ, ಇದು ಗೋಡೆ ಐತಿ, ಏನೋ ಆಗಿನ ಟೈಮ್ ಕುಂದ್ರಾಕ ಐತೆ ಗೊತ್ತಿಲ್ಲ ರೀ. ಇವೆಲ್ಲ ಆಗಿನ ಟೈಮ್ ಇವು ಮನೆಗಳು ರೀ ಇವೆಲ್ಲ ಅವ್ರಿಗೆ ಇರಾಕ ಅಂತಂದ್ರೆ ಇವಾಗ ಸೈನಿಕರಿಗೆ ಇರಾಕ ಮಾಡ್ಯಾರ ಇವನ್ನೆಲ್ಲ ಆಗಿನ ಟೈಮ್. ಇದು ಒಳಗೆ ಏನೈತಿ ನೋಡೋಣ ಬರ್ರಿ. ಹ್ಮ್ ಇಲ್ಲೇ ಅವ್ರ ಸೈನಿಕರ ಅವ್ರದೊಂದು ಏನೋ ಒಂದಿಟ್ಟು ಒಂದು ಸಾಮಾನ ಒಳ್ಳೆ ಅವ್ರಿಗೆ ಬೆಳಕ ಇಟ್ಕೊಂಗ ಮಾಡ್ಕೊಂಗ ಏನೇನೋ ಐತಿ ಅದ. ಅವ್ರಿಗೆ ಒಂದೊಂದು ರೂಮ್ ಐತ್ರಿ ಅದು. ಇದು ಬಂದ್ಬಿಟ್ಟು ಆಲ್ಮೋಸ್ಟ್ ಇದೊಂದು ಕೊಳ ರೀ ಇದು. ಇವಾಗ ಅವ್ರ ಸ್ನಾನ ಮಾಡ್ತಾರಲ್ಲ, ಸ್ನಾನ ಮಾಡಾಕಂತ ಕೆಲಸ ಮಾಡಿದ್ದಿದ್ದು ರಾಜರ ಕಾಲದಾಗ. ಬಂದ್ಬಿಟ್ಟು ಎಲ್ಲ ನೀರು ಇಟ್ಕೊಂಡು ಇಲ್ಲಿ ಇಲ್ಲಿಂದ ನೀರು ಪಾಸ್ ಆಗ್ತೈತ್ರಿ ಅದ್ರದ್ದು. ಫ್ರೆಂಡ್ಸ್, ಆಗಲೇ ಹೇಳಿದ ಪ್ರಕಾರ ಇದು ಬಂದ್ಬಿಟ್ಟು ದರ್ಬಾರ್ ಹಾಲ್ ಅಂದ ಅಂದ್ರೆ ನಮ್ಮ ರಾಣಿಯವರು ರಾಜರು ಮಹಾರಾಜರು ಇಲ್ಲಿ ಕುಂತ ಕಾಸ ಅದು ಏನೋ ಒಂದು ಅವ್ರಿಗೆ ಜನರಿಗೆ ಆಗಲಿ ಅವರ ಸೈನ್ಯಕ್ಕಾಗಲಿ ಹೇಳುವಂಥದ್ದು ಒಂದು ಮೀಟಿಂಗ್ ಮಾಡುವಂಥದ್ದು ದೊಡ್ಡದೊಂದು ಹಾಲ್ ರೀ ಅದು. ಅದರದೊಂದು ಮೇನ್ ಅಂತಂದ್ರೆ ಇವಾಗಂತ್ರ ಇಲ್ಲ ಎಲ್ಲ ತೋರ್ಸಾಕಷ್ಟು ಇದು ಅನ್ಸಂಗಿಲ್ಲ. ಆಲ್ಮೋಸ್ಟ್ ಎಲ್ಲ ತೋರ್ಸ್ಯಾರ. ಇಲ್ಲಿ ಐತಿ ನೋಡ್ರಿ, ಇಲ್ಲಿ ಆಲ್ಮೋಸ್ಟ್ ಅವ್ರು ಬರ್ದ ಬಿಟ್ಟಾರ ದರ್ಬಾರ್ ಹಾಲ್ ಅಂತ ಕಾಸ. ದರ್ಬಾರ್ ಹಾಲ್ ಅಂತಂದ್ರೆ ಇವಾಗ ಇದನ್ನ ನೋಡ್ರಿ, ಇಲ್ಲಿ ಆಗಿನ ಟೈಮಿಗೆ ಅವ್ರದ್ದು ಕಂಬಗಳು ಇರ್ತಾವಲ್ಲ, ಕಂಬದ್ದು ಕಲ್ಲೊಳಗೆ ಅದು ಒಂದು ಏನೊಂದು ಹೋಲ್ ಐತೆ ಅಂದ್ರೆ ಅದ್ರೊಳಗೆ ಏನೋ ಒಂದು ಹಾಕಿರ್ತಾರ ಅಂತ ಅರ್ಥ.
ನಾಲ್ಕುನೂರು ನಾಲ್ಕುನೂರು ವರ್ಷದ ಹಳೆಯದಾದ ಪೇಂಟಿಂಗ್ ರೀ. ಇನ್ನು ಕಲರ್ ಇನ್ನೂ ಹೋಗಿಲ್ಲ ನಾಲ್ಕುನೂರು ವರ್ಷದಿಂದ. ನಮ್ದಾಗ ಆಲ್ಮೋಸ್ಟ್ ಬರೀ ಒಂದು ನಾಲ್ಕರಿಂದ ಐದು ವರ್ಷಕ್ಕಂತ ಪೇಂಟ್ ಹೋಗಿಬಿಡ್ತೈತಿ. ಈ ಥರ ಮೊದ್ಲಿನ ಸೈನ್ಸ್ ಭಾಳ ಮುಂದೆ ಐತ್ರಿ, ಈಗಿನ ಸೈನ್ಸ್ ಇನ್ನೂ ಹಿಂದೆ ಐತಿ ಅಂತ ಕಾಸ ನಾವು ಅನ್ಕೊಂಡೇವಿ. ಫ್ರೆಂಡ್ಸ್, ನಾವು ಒಳಗಡೆ ಇವಾಗ ನೋಡಕ್ಕೆ ಹೊಂಟೇವಿ, ನಿಮ್ಗೆ ಸ್ವಲ್ಪ ಸ್ವಲ್ಪ ತೋರಿಸ್ತೇವಿ. ಇದು ಆಗಿನ ಟೈಮ್ನಾಗ ಅವ್ರದ್ದೊಂದು ರೂಮ್, ಅದರ ರಾಣಿ ಆಗಲಿ ಅವರ ಸೇವಕರಾಗಲಿ ಒಬ್ರು ಯಾರೋ ಇರ್ತಾರಲ್ಲ ಅವೆಲ್ಲ ರೂಮು. ಇಲ್ಲಿ ಏನೈತೆ ಅಂತ ನೋಡೋಣ ಬರ್ರಿ. ಇದು ಯಾವ ರೂಮ್ ಅಂತ ಕಸ ಇಲ್ಲಿ ಆಲ್ಮೋಸ್ಟ್ ಈಗೆಲ್ಲ ಬಿದ್ದೈತಲ್ಲ, ಇಲ್ಲೇ ಅದಕ್ಕೆ ಮೇನ್ ಯಾವ ರೂಮ್ ಅಂತ ಕಸ ಅವ್ರ ಹೆಸ್ರು ಬರ್ದು ಹಾಕಿರ್ತಾರೆ ರೀ. ನೋಡ್ರಿ, ಇದೊಂಥರ ಅಡಿಗೆ ಮನೆ ಒಳಗೆ ಹೋಗೋ ಥರ ಐತ್ರಿ ಅದು. ಸೇಮ್ ಸ್ವಲ್ಪ ಅದ ಟೈಪ್ ಐತಿ. ಒಟ್ಟು ಇದು ರೂಮ್ ರೀ. ಇದು ಇಲ್ಲಿ ಒಂದು ತೋರಿಸ್ತಾನೆ ನೋಡ್ರಿ ಈಗ. ಇದು ಬಂದ್ಬಿಟ್ಟು ಆಗಿನ ಟೈಮ್ ದೇವ್ರ ಜಗಲಿ ಟೈಪ್ ಐತ್ರಿ ಇದು. ನೋಡ್ರಿ ಇಲ್ಲಿ ಸ್ವಲ್ಪ ಪೂರ ಅದ ಅದ ಇದು ಇದ್ದಂಗೆ ಐತಿ. ನಮ್ಮ ಮನ್ಸಿಗೆ ಹಂಗೈತಿ. ಅದಿನ್ನೂ ಒಳಗಡೆ ಏನೇನೈತಿ ಗೊತ್ತಿಲ್ಲ. ಇವಾಗ ನೋಡೋಣ ಬರ್ರಿ ಒಳಗಡೆ ಹೋಗಿ. ನೋಡಿ ಫ್ರೆಂಡ್ಸ್, ಇವಾಗ ಇದು ನಾಲ್ಕುನೂರು ವರ್ಷದ ಹಿಂದಿನ ಪೇಂಟಿಂಗು ಯಾವ ಥರ ಐತಿ ಡಿಸೈನ್ ನೋಡ್ರಿ. ಅದನ್ನು ಆಗಿನ ಟೈಮ್ ಕೈಲೇ ಮಾಡಿದ್ರಿ, ಇನ್ನೂ ಮಟ ಡಿಸೈನ್ ಮಾಸಿಲ್ಲ ಇದು. ಇವಾಗ ಪೇಂಟ್ ಅಂತ್ರಿ, ಇವಾಗ ನಾವು ರೆಡ್ ಎಕ್ಸ್ ಮಾಡಿದೀವಿ ಅದು ಇದು ಅಂತ ಅಂತ ಇದು ಪೇಂಟ್ ಯಾವ ಥರ ಮಾಡ್ಯಾರ ಅಂತ ಏನು ಗೊತ್ತಾಗತ್ತಿಲ್ಲ, ಇನ್ನೂ ಕಲರ್ ಹೋಗಿಲ್ಲ ಇದ್ರಿ, ಆ ಥರ ಐತಿ. ಮೊದ್ಲಿನ ಕಲಾಗಾರರಿಗೆ ಒಂದು ಸೆಲ್ಯೂಟ್ ರೀ. ನಾವು ದರ್ಬಾರ್ ಹಾಲಿಂದ ಎಂಟ್ರಿ ಆಗ್ತೇವೆ. ಒಳಗಡೆ ಏನೈತಿ, ಒಂದು ಅಡುಗೆ ಮನೆ ಆಗಲಿ ಒಂದು ಏನೇನೋ ಐತ್ರಿ. ನೋಡೋಣ, ನಾವು ನೋಡಾಕ್ತೇವೆ, ನಿಮ್ಗೆ ಸ್ವಲ್ಪ ತೋರಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗತ್ತಿದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ, ಹೆಚ್ಚಿನ ರೀತಿಯಿಂದ ಜನರಿಗೆ ಮುಟ್ಟಿಸ್ರಿ. ಇದು ಬಂದ್ಬಿಟ್ಟು ಹೊರಗಿಂದ ಬಂದಿಲ್ಲ, ಇದು ಮಂತ್ರೋಲೋಚನೆ ಕೊಠಡಿ ಅಂತ ಕಾಸ. ಅಂದ್ರೆ ಅವ್ರದ್ದೊಂದು ಯಾವುದೋ ಪೂಜೆ ಆಗಲಿ ಪುನಸ್ಕಾರ ಮಾಡಿ ಕಾಸ ಅವರ ಏನಾರ ಒಂದು ಮಾಡ್ತಿರ್ತಾರಲ್ರಿ. ಏನಾರ ಅಂತಂದ್ರೆ ನಂಗೆ ಅಷ್ಟು ಹೇಳೋಕ್ಕಾಗತ್ತಿಲ್ಲ, ಗೊತ್ತಾಗತ್ತಿಲ್ಲ, ಬಟ್ ಏನೋ ಒಂದು ಮಾಡ್ತಿರ್ತಾರೋ ನೋಡ್ರಿ, ತೋರ್ಸತ್ತೀನಿ ಏನು ಹೇಳಲಿ ಅಂತ ಕಾಸು ಬ್ಯಾಕ್ ಹೋಗ್ಬಿಡ್ರಿ. ಈಗಿರೋ ನಮ್ಮ ಗೌರ್ಮೆಂಟ್ ಕರೆಕ್ಟಾಗಿ ಇನ್ನೂ ಅದನ್ನು ಏನು ಮಾಡ್ಬೇಕಂತ ಕಾಸು ತೋರ್ಸಾತಿಲ್ಲ, ಅವ್ರು ಮಾಡಕತ್ತಿಲ್ಲ, ಅವ್ರು ಬರೀ ಹೊಡ್ ಹೊಡಾಡ್ಕೊಂತ ಹೋಗ್ತಿರ್ತಾರೆ. ಈಗ ಬಂದ್ಬಿಟ್ಟು ವಿಶ್ರಾಂತಿ ಕೊಠಡಿ ಅಂತ ಕಾಸ. ಒಳಗಡೆ ಯಾವ ಥರ ಐತ್ರಿ ಈ ಥರ ಅಂದ್ರೆ ಇದು ಈ ಕಡೆ ಒಳಗಡೆಯಿಂದ ಮತ್ತೆ ಕಿಂಡಿಕಿ ಐತಿ. ಇದು ಏನಂತ ಕಾಸು ಅಷ್ಟು ಐಡಿಯಾ ಇಲ್ಲ. ಮೊದ್ಲಿನ ಟೈಮ್ನಾಗ ಅವ್ರಿಗೆ ಏನೋ ಒಂದು ಇಟ್ಕೋಕಾಗಲಿ, ಇದು ಇದು ಅವ್ರು ಆಗಿನ ಟೈಮ್ ಒಳಗೆ ಇದು ಒಂದು ಬೆಳಕಿಗೆ ಅಂತ ಚಿಮ್ನಿ ಅಂತ ನಮ್ಮ ಕಡೆ ಚಿಮ್ನಿ ಲಾಟನ್ ಅಂತ ಅಂತಿದ್ದೀವಿ ನಮ್ಮ ಕಡೆ ಆ ಭಾಷೆದೊಳಗೆ. ಅವನ್ನೆಲ್ಲ ಇಟ್ಕೊಂಡು ಬೆಳಕಿಗೆ ಇಟ್ಟು ಇರ್ತಿದ್ ಇಟ್ಕೋತಿದ್ರಿ. ಬರೀ ಮತ್ತೆ ಬೇರೆ ಕಡೆ ನೋಡೋಣ.
ಹಾಂ, ಇದು ಬಂದ್ಬಿಟ್ಟು ವಿಶ್ರಾಂತಿ ಕೊಠಡಿ. ವಿಶ್ರಾಂತಿ ಕೊಠಡಿ ಆಲ್ಮೋಸ್ಟ್ ಆಜು ಬಾಜು ಏನೋ ಒಳಗಡೆ ಏನೋ ಐತಿ, ಬರ್ರಿ ಇಲ್ಲಿ ನೋಡೋಣ. ಹ್ಞೂ ವಿಶ್ರಾಂತಿ ಕೊಠಡಿ ಇಲ್ಲಿಂದ ಮತ್ತೆ ಮೇಲ್ಗಡೆ ಮೇಲ್ ಮಹಡಿ ಇತ್ಕಂತೈತಿ. ಆಗಿನ ಟೈಮ್ನ್ಯಾಗ ಮೇಲ್ ಮಹಡಿ ಎಲ್ಲ ನಮ್ಮ ಬ್ರಿಟಿಷ್ರ ನಮ್ಮ ನಾವಂತ ಇಲ್ರಿ, ನಮ್ಮದು ಒಂದು ರಾಜ್ಯ ಆಗಲಿ ಒಂದು ದೇಶ ಆಡುವ ಟೈಮ್ನಾಗ ಯಾರು ಅವ್ರಿಗೆ ಅಮೌಂಟ್ ಕಟ್ತಿರ್ಕಿಲ್ಲಲ್ಲ ಟ್ಯಾಕ್ಸ್, ಅವ್ರ ಮೇಲೆ ದಾಳಿ ಮಾಡ್ಕಾಸ ಎಲ್ಲ ಹಾಳು ಮಾಡಿಬಿಟ್ಟಾರ್ರಿ. ಏನು ಮಾಡಕ್ಕೆ ಬರಲ್ರಿ. ನಿರೀಕ್ಷಣಾ ಕೊಠಡಿ, ನಿರೀಕ್ಷಣಾ ಕೊಠಡಿ ಅಂತಂದ್ರೆ ಆಲ್ಮೋಸ್ಟ್ ಗೊತ್ತೈತಲ್ರಿ, ಯಾರೋ ಬಂದ್ರೆ ಅವ್ರು ಕುಂದ್ರಿ ಅಂತ ಕಾಸು ಹೇಳ್ತಿರ್ತಾರೆ, ಕಾಯ್ತಿರ್ತಾರೆ ಅವ್ರನ್ನ.
Oh my god.
ಆದ್ರೆ ಬರ್ರಿ ಮತ್ತೇನೈತೆ ನೋಡೋಣ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ಜಲ ಕ್ರೀಡೆ ಕೊಳ ಅಂತ ಕಾಸ ಅಂತಂದ್ರೆ ಅವ್ರು ಒಂದು ಅವ್ರ ಮಕ್ಕಳಾಗಲಿ ಒಬ್ಬರ ದೊಡ್ಡವರ ರಾಜರಾಗಲಿ ಅವರು ಒಬ್ರಾದ್ರೂ ಅವ್ರು ಈಶಾಡಕ್ಕಂತ ಕಾಸು ಮಾಡ್ಕೊಂಡಿದ್ದ ಅರಮನೆ ಒಳಗಿಂದ ಒಂದು ಕೊಳ ಆಗಿನ ಟೈಮ್ ಒಳಗೆ. ನಾವೆಲ್ಲ ನಮ್ಮ ಕಡೆ ಎಲ್ಲ ಕಿತ್ತೂರು ಚೆನ್ನಮ್ಮನ ವಾಡೆ ಅಂತೇವಿ. ಅವು ಆಗಿನ ಟೈಮ್ ಒಳಗೆ ವಾಡೆ ಅಂತ ಅಲ್ಲ, ಇದು ಸಣ್ಣದೊಂದು ಪುಟ್ಟದಾದ ಒಂದು ರಾಜ್ಯ ರಾಜ್ಯ ರೀ ಇದು ಅಂತಂದ್ರೆ ಅರಮನೆ. ನೋಡಿ, ಇದು ಜಲಕ್ರೀಡೆ ಅಂತ ಅಂದ್ನಲ್ಲ ರೀ, ಅದ್ರ ಬಾಜು ಆಜು ಬಾಜು ಇದು. ಆಗಿನ ಟೈಮ್ ಇಲ್ಲಿ ಕಂಬಿದ್ದು ಏನಿದ್ದು ಗೊತ್ತಿಲ್ಲ, ಒಂದು ಸ್ವಲ್ಪ ಅದಾವು ಜಲಕ್ರೀಡೆ ಅಂತಂದ್ರೆ. ಇವಾಗ ಇದ್ರೊಳಗೆ ಬಂದು ಇದ್ರೊಳಗೆ ಏನೋ ಅವ್ರು ಈಶಾಡೆ ಜ ಮಾಡಿ ಕಾಸ ಹೊರ ಹೊರಗಡೆ ಬಂದ್ರ ಅಂತಂದ್ರೆ ಅವ್ರಿಗೆ ಮತ್ತೆ ಸಪ್ರೇಟ್ ಅದಾವ್ರಿ ಸ್ನಾನದ ಕೊಳ ಅಂತ ಕಾಸ. ನೋಡ್ರಿ ಯಾವ ಥರ ಅಂತ ಕಾಸ ಇಲ್ಲಿ ಆಲ್ಮೋಸ್ಟ್ ಬರ್ದಾರು. ಇದು ಇಲ್ಲಿ ಐತಲ್ಲ, ಇದು ಬಂದ್ಬಿಟ್ಟು ಹಾಂ ನೀರಂತ್ರಿ ಅದಾವ ನೋಡ್ರಿ ಈ ಟೈಪ್. ಅದ್ರೊಳಗೆ ನೀರು ಅವ್ರು ತುಂಬಿಸಿಡ್ತಿದ್ರು. ತುಂಬಿಸಿಟ್ಟ ಈ ಕಡೆ ಆಜು ಬಾಜು ಏನು ಮಾಡ್ತಾರ ಅಂತಂದ್ರೆ ಇಲ್ಲಿ ನಿಂತವ್ರು ಜಳಕ ಮಾಡೋದು ಅಂತ ಜಳಕ ಮಾಡೋದು, ಜಳಕ ಸ್ನಾನ ನೋಡ್ರಿ ಎಲ್ಲ ಪ್ರತಿಯೊಂದಕ್ಕೂ ಅದ ಟೈಪ್ ಐತ್ರಿ ಇಲ್ಲಿ. ಎಲ್ಲಿ ಅಲ್ಲಿ ಬಂದ್ಬಿಟ್ಟು ಅಲ್ಲಿ ಎರಡು ಅದಾವ್ರಿ. ಅವು ಒಂದೊಂದೊಂದೊಂದು ಸಪ್ರೇಟ್ ರೀ ಅವ್ರಿಗೆ. ಒಂದು ಏನೋ ಒಂದು ಜಳಕ ಮಾಡ್ಬೇಕು ನೀರಿಂದ ಅಂತ ಸಪ್ರೇಟ್ ಇರ್ತೈತಿ. ಅವು ಇಲ್ಲೊಂದು ಏನೋ ಐತಿ ಬರೀ ಗುಪ್ತ ಬಾವಿ ಅಂತ ಕಸ ಐತಿ ನೋಡ್ರಿ ಇಲ್ಲಿ. ಅಬ್ಬಬ್ಬಬ್ಬ ನೋಡ್ರಿ ಇಲ್ಲಿ ಯಾವ ಥರ ಐತ್ರಿ. ನಾವು ನೋಡ್ರಿಕಿಲ್ಲ ಎಷ್ಟು ಆಳ ಒಳಗಿಂದ ಒಳಗೆ ಎಲ್ಲ ಅವ್ರ ಟೈಮ್ನಾಗ ಏನು ಮಾಡ್ಕೋಬೇಕು ಅನ್ನೋದನ್ನೆಲ್ಲ ಮಾಡ್ಕೊಂಬಿಟ್ಟಾರ್ರಿ. ಈಗ ನಮ್ಗೆ ಈ ಥರ ಭಯ ಅನಿಸ್ತಿರತ್ತವು ಫ್ರೆಂಡ್ಸ್. ಇದೆಲ್ಲ ಮುಚ್ಚಿಬಿಟ್ಟಾರ ಇವಾಗ. ಒಂದು ಹೊರಗಡೆಯಿಂದ ಜನ ಬಂದ ಇದು ಏನಾರ ಹಾಳು ಮಾಡ್ತಾರಂತೆ. ಇದು ನೋಡ್ರಿ ಆಜು ಎರಡು ಕಡೆ ಏನೈತಿ, ಆಗಿನ ಟೈಮ್ ನೀರು ಸೇದಾಕ ಇಟ್ಕೊಂಡಿರ್ತಾರಲ್ಲ ಆ ಥರ ಇಲ್ಲಿ ಇದು ತೆಗ್ದಾರ ಇದನ್ನ. ಇದು ಏನೈತಿ ಎಲ್ಲ ತೆಗ್ಗ ಅವ್ರದ್ದೊಂದು ನೀರು ಸೇದುವಾಕ ಒಂದು ಇದನ್ನ ಇಟ್ಕೊಂಡಿರ್ತಾರ ಅವ್ರು, ಕಟ್ಟಿಗೆ ಇದು ಹಾಕೊಂಡು ಗಡಿ ಅಂತ ನಮ್ಮ ಕಡೆ ಆ ಟೈಪ್ ಜಗ್ಗಾಕ ಇಟ್ಕೊಂಡಿರ್ತಾರ. ಇದು ಬಂದ್ಬಿಟ್ಟು ಬೆಳಕಿಗೆ ಇಡಾಕ ಗುಪ್ತ ಬಾವಿ ಏನೋ ಒಂದು ಐತ್ರಿ ಫ್ರೆಂಡ್ಸ್. ಇದು ಎಷ್ಟು ಅಂತಸ್ತಿಂದ ಐತೆ ಅಂತ ಕಾಸ ಹಂಗೆ ಊಹೆ ಮಾಡ್ಕೊಳ್ರಿ. ಮಿನಿಮಮ್ ಅವಾಗಿನ ಟೈಮ್ ಇದೇನು ಬಾಗಿಲು ಐತಿಲ್ರಿ, ಈ ಬಾಗಿಲು ಅಂತಂದ್ರೆ ಇವಾಗ ನಾನು ತೋರಿಸ್ತೀನಿ ರೀ. ಈ ಬಾಗಿಲ ಇದು ಮೇಗೆ ಮೇಲಿನ ಅಂತಸ್ತು ಸೆಕೆಂಡ್ ಅಂತಸ್ತಿಂದ ಇದು ಒಳಗಡೆಯಿಂದ ಮ್ಯಾಗ ಹತ್ತದು. ಇದೆಲ್ಲ ಆಗಿನ ಟೈಮ್ ಎಲ್ಲ ಅಲ್ಲೆಲ್ಲ ಗುಂಡು ಗುಂಡು ಹೋಗೋದ, ಇಲ್ಲಿಗೆ ಹೆಚ್ಚಿ ಇದೆಲ್ಲ ಕಟ್ಟಾಗೈತಿ. ಆಗಿನ ಟೈಮ್ ಕಲ್ಲು ಹಾಕಿ ಕಾಸ ಇದು ಪೂರ ಕಲ್ಲು ಹಾಕಿ ಒಂದು ನಾವು ಯಾವಾಗ ಸ್ಲ್ಯಾಪ್ ಹಾಕ್ತಾವಲ್ಲ ಆ ಟೈಪ್ ಅವ್ರು ಕಲ್ಲು ಹಾಕಿ ಕಾಸ ಮೇಲ್ಗಡೆ ಮಣ್ಣು ಹಾಕಿರ್ತಾರೆ, ಹಾಕಿರ್ತಾರೆ ಗೊತ್ತಿಲ್ಲ ನೋಡ್ರಿ ಇಲ್ಲಿ. ಅದೊಂದು ಏನೋ ಅದು ಇದೇ ಥರ ರೀ, ಅವರು ಒಂದು ವರ್ಕರ್ಸ್ಗಾಗಲಿ ಯಾರಿಗೋ ಆಗಲಿ ಮಾಡಿಕೊಟ್ಟಿರ್ತಾರಲ್ಲ ಅಂಥದ್ದು. ಇಲ್ಲಿ ಒಳಗಡೆ ಏನೋ ನೋಡೋಣ್ರಿ, ದೇವರ ಕೋಣೆ. ಹ್ಞೂ ಇದು ನೋಡಿ, ಇದು ಬಂದ್ಬಿಟ್ರಿ ದೇವ್ರ ಕೋಣೆ. ಆಗಲೇ ಅದು ಹೊರಗಿಂದ ಸ್ವಲ್ಪ ತೋರ್ಸ್ಕೊಂಡೆ ಯಾವ ಟೈಪ್ ಐತೆ ಅಂತ ಕಾಸ ನೋಡ್ರಿ. ಮೇಲ್ಗಡೆಯಿಂದನ ಬರುವಂಗೂ ಐತಿ ಇದು. ಅಂತಂದ್ರೆ ಪೂರ ಇವಾಗ ಒಂದು ಅಂತಸ್ತು ಐತಲ್ಲ, ಅದನ್ನ ಬಿಟ್ಟು ಮತ್ತೆ ಅಂದ್ರೆ ಇದು ಪೂರ ಓಪನ್ ಇಟ್ಕೊಂಡಾರೆ ಆಗಿನ ಟೈಮ್. ಆ ಕಡೆ ಅದು ಬಾಗಿಲು ಇರ್ಬೋದು ರೀ, ಅದು ಬಾಗಿಲ ಎಲ್ಲ ಬಂದ್ ಮಾಡ್ಯಾರ. ಈಗಿನ ಟೈಮಲ್ಲೆಲ್ಲ ಜನ ಸರಿ ಬರಲ್ಲ, ಏನೋ ಒಂದು ಮಾಡಕ್ಕೆ ಹೋಗಿ ಏನಾರ ಮಾಡ್ತಿರ್ತಾರೆ ನೋಡ್ರಿ. ಇಲ್ಲಿ ಇದು ಪೂರ ಈಗ ಮೊದಲ ಇತ್ತು ಅನ್ನೋದು ಗೊತ್ತಿಲ್ಲ, ಇವ್ರು ಈಗ ರೀಸೆಂಟ್ಲಿ ಮಾಡ್ಯಾರ ಗೊತ್ತಿಲ್ಲ ರೀ. ಇದೊಂದು ಸಣ್ಣದೊಂದು ಜಗಲಿ ಮಾಡ್ಯಾರ ನಮ್ಮ ಟೈಪ್. ಎಲ್ಲ ಬಂದ್ಬಿಟ್ಟು ದೀಪ ಹಚ್ಚಿಡಾಕ್ರಿ ಅವು ದೇವ್ರ. ಹಾಂ, ಇವಾಗ ನಾವು ಬಂದೇವಲ್ರಿ, ಆ ಬಾಗಿಲು ಅದೇನು ಗೋಡೆ ಬಿದ್ದ ಕಾಸು ಐತಿ ಅನ್ನೋದು ಏನಿಲ್ಲ ರೀ. ಇದು ಮೇನ್ ಎಂಟ್ರೆನ್ಸ್ ಬಾಗಿಲು ನೋಡ್ರಿ ಇದು. ಈ ಕಡೆಯಿಂದ ಬರ್ತಾರಲ್ಲ, ತೋರಿಸ್ತಾನೆ ನೋಡ್ರಿ. ಇವಾಗ ಬಂದ್ಬಿಟ್ಟು ಹೊಚ್ಚಲ ಆಗಿನ ಟೈಮ್ ಕಲ್ಲೊಳಗೆ ಹಾಕಿದ್ದು ಈ ಥರ ಮೇಲ್ಗಡೆ ಹಿಂಗೈತಿ ನೋಡ್ರಿ. ಇದು ಇನ್ನೂ ಪೇಂಟ್ ಹಂಗೆ ಕಾಣ್ತೈತಿ. ಇಲ್ಲಿ ಈ ಕಡೆ ಐತಲ್ಲ, ಇಲ್ಲೆಲ್ಲ ದೀಪ ಹಚ್ಚಿಡಾಕದ ಅಂದ್ರೆ ಒಳಗಡೆ ಹೋಗೋರೆಲ್ಲ ಅಲ್ಲಿ ಆ ಕಡೆ ರೀ. ಇಲ್ಲಿ ಈ ಕಡೆ ಬಾಜು ನೀರು ಹಾಕಿದ್ರೆ ಈ ಕಡೆನ ಇಲ್ಲಿ ಬಂದು ಇಳಿಯಂಗ ಆಲ್ಮೋಸ್ಟ್ ಮಾಡ್ಯಾರ. ಇಲ್ಲಿ ಒಳಗಡೆ ಐತ್ರಿ, ಸೀದಾ ಕಾಣ್ತೈತಲ್ಲ ಆ ಟೈಪ. ಹಿಂಗೆ ಡೈರೆಕ್ಟ್ ಒಂದು ದೇವ್ರ ಜಗಲಿ ಹೋಗ್ಬೇಕಂದ್ರೆ ಸಾಂದ್ ಇರ್ಬೇಕು, ಆ ಟೈಪ ಬಗ್ಗಿ ಕಾಸ ನಾವು ದೇವ್ರಿಗೆ ಹೋಗ್ಬೇಕು ಹಂಗೆ ಮಾಡ್ಯಾರ. ಆಗಿನ ಟೈಮ್ ಆಗಿನ ಕಾಲದೊಳಗಿಂದನ ಇನ್ನೂ ನಾವು ರೂಢಿಯಲ್ಲಿ ಅದಾವಿ. ಹಿರಿಯರು ಮಾಡಿದ್ದು ಯಾವಾಗಿದ್ರು ಶಾ ಶಾಸ್ತ್ರ ಕರೆ ಐತಲ್ರಿ, ಹಿರಿಯರು ಮಾಡಿದ್ದನ ಕರೆ ಅಂತ ಕಾಸ ಅವರ ಒಂದು ಅನುಭವದ ಪ್ರಕಾರ ಮಾಡಿರ್ತಾರೆ. ಇಲ್ಲಿ ಬಂದ್ಬಿಟ್ಟು ನೋಡ್ರಿ, ಇಲ್ಲಿ ಯಾವ ಟೈಪ್ ಐತೆ ಅಂತ ಕಾಸ. ಹ್ಞೂ ಇದು ಜಳಕದ್ರಿ ಇದು ಆಲ್ಮೋಸ್ಟ್. ಅವ್ರ ರಾಜರು ಮಹಾರಾಜರು ಅವರೆಲ್ಲ ಜಳಕ ಮಾಡುವಂಥ ಸ್ಥಳ ಇದು. ಯಾಕಂತಂದ್ರೆ ಇಲ್ಲಿ ಇಲ್ಲಿಂದ ಹೊರಗಡೆ ನೀರು ಹೋಗೋಂಗೆ ಮಾಡ್ಯಾರ. ಇದೆಲ್ಲ ದೀಪ ಹಚ್ಚಿಡಾಕ್ ನೋಡ್ರಿ, ಇದೆಲ್ಲ ಎಷ್ಟೊಂದು ಅದಾವ ನೋಡ್ರಿ ದೀಪ ಹಚ್ಚಿಡು ಫುಲ್. ಏನೋ ಸರ್ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಎಣ್ಸಿದ್ರೆ ಆಗ್ತಾವ್ರಿ ಒಂದು ಐವತ್ತು ಅರವತ್ತಕ್ಕಿಂತ ಹೆಚ್ಚಿಗೆ ಅದಾವು.
ಇದು ಬಂದ್ಬಿಟ್ಟು ಒಳಗಡೆನ ರೀ ಬಾವಿ. ಇವಾಗ ಆಲ್ಮೋಸ್ಟ್ ನೀರು ಇರ್ಬೋದು, ಚೆಕ್ ಮಾಡೋಣ್ರಿ ಏನಾರ ಒಗಿತಾರಂತೆ. ಇಲ್ಲ ರೀ, ಐತಿ ಐತಿ ರೀ, ಒಳಗಡೆ ಐತಿ, ನೀರು ಅದಾವ್ರಿ ಇದ್ರೊಳಗೆ, ಭಾಳ ಆಳ ಐತಿ. ಇದು ಬಂದ್ಬಿಟ್ಟು ಊಟದ ಮನೆ ಮೇನ್ ಹೆಡ್ ರೀ, ಕಿಚನ್ ರೂಮ್. ಇಡೀ ಒಂದು ಇವರ ನಮ್ಮ ಕಿತ್ತೂರಿನ ಸಂಸ್ಥಾನಕ್ಕೆ ಊಟ ಮಾಡಿ ಅವರ ಊಟ ಮಾಡಿ ನೀಡುವಂಥ ಸ್ಥಳ ಇದು ರಾಜರು ಮಹಾರಾಜರವ್ರಿಗೆ. ನೋಡ್ರಿ ಯಾವ ಥರ ಆಗಿನ ಟೈಮ್ ಸಿಸ್ಟಮ್ ಏನೇನೋ ಇಲ್ಲೆಲ್ಲ ನಮ್ಮ ಕಡೆ ಗೂಟ ಅಂತಿರ್ತವೆ, ಆ ಟೈಪ್ ಹೋಲ್ ಐತಲ್ಲ, ಒಂದು ನೇತಾಕಾಕ ಒಂದು ಕಟ್ಟಿಗೆ ಹಾಕಿಟ್ಟಿರ್ತಾರೆ. ಇದು ಬಂದ್ಬಿಟ್ಟು ಅಡ್ಗಿದ ಅಡುಗೆ ಮಾಡಕ್ಕೆ ಅದೇನೇನೋ ಒಲಿ. ಇದು ಸೇಮ್ ಅದೇ ಟೈಪ್ ಐತ್ರಿ ಊಟದ ಮನೆ. ಯಾವಾಗಾದ್ರು ಊಟದ ಮನೆ ಸಣ್ಣ ಇರ್ಬೇಕಂತಾರಲ್ರಿ, ಅದೇ ಟೈಪ್ ಆಗ ರಾಜರ ಕಾಲ ಒಳಗನ ಸಣ್ಣದ ಐತ್ರಿ. ಇಲ್ಲಿ ನೋಡ್ರಿ ಮತ್ತೆ ಅದೇನೇನೋ ಇಲ್ಲಿ ಇವಾಗ ಅಡುಗೆ ಮಾಡಿದಾರ ಅಂತಂದ್ರೆ ಹೊಗೆ ಹೋಗಾಕ್ರಿ ಅದು ಹೋಲ್ ಯಾವ ಟೈಪ್ ಐತಿ ನಾವು ಒಳಗಿಂದ ತೋರಿಸ್ತಾನೆ ಬರ್ರಿ ಇಲ್ಲಿ. ಇವಾಗ ಇದು ಒಲಿ, ಇಲ್ಲೇ ಒಲಿ ಇಟ್ಟಿರ್ತಾರೆ ಅವರು. ಒಲಿದ ಐತಿ, ಸ್ಟೆಪ್ಸ್ ಐತಿ, ಅದು ಕಾಣತೈತಿ ನಮ್ಗೆ, ನೀವು ಕಾಣತೈತಿ ಗೊತ್ತಿಲ್ಲ. ಇದು ಬಂದ್ಬಿಟ್ಟು ಪೂರ ಉರಿ ಹಚ್ಚಿದ್ರ ಅಂತಂದ್ರೆ ಹೊಗೆ ಹೋಗುವಂತ ಸ್ಥಳ ಇದ್ರಿ. ನೋಡ್ರಿ ಇಲ್ಲಿ ಯಾವ ಥರ ಐತಿ ಅಂತ ತೋರಿಸ್ತಾನೆ, ಹಿಂಗೆ ಹಿಂಗದಲ್ರಿ. ಇದು ಬಂದ್ಬಿಟ್ಟು ಹಾಲು ಮೊಸರು ಮನೆ ಅಂತಂದ್ರೆ ಹಾಲು ಕರ್ಕೊಂಬಂದ ಮೊಸರು ಮಾಡಿ ತುಪ್ಪ ಕಡಿಯೋದು, ಒಂದು ಮಜ್ಜಿಗೆ ಮಾಡುವಂಥ ಸ್ಥಳ ನೋಡ್ರಿ ಇದು ಯಾವ ಟೈಪ್ ಐತಿ ಅಂತ. ಆಗಿನ ಟೈಮ್ ಅಂತಂದ್ರೆ ಇಲ್ಲಿ ಇವಾಗ ತೋರಿಸ್ ನೋಡ್ರಿ. ಇಲ್ಲಿ ಒಂದು ಅದನ್ನ ಕಡ್ಗೋಲ್ ಕಡಿಯೋದಂತ ಸಿಗಿಸಿರ್ತಾರೆ ಕಟ್ಟಿಗೆದು. ಇಲ್ಲಿ ಏನದಾವ್ರಿ ಇದು, ಇದು ಸೆಂಟ್ರ್ ಮೇನ್, ಇದ್ರಲ್ಲಿ ಒಂದು ಕಟ್ಟಿಗೆ ಇಟ್ಟಿರ್ತಾರೆ, ಅದ್ರೊಳಗೆ ಇಟ್ಟು ಕಾಸ. ಇಲ್ಲಿ ಈ ಕಡೆ ನಾಲ್ಕು ಮೂಲೆ ಅದಾವಲ್ಲ, ಇವು ನಾಲ್ಕು ಮೂಲೆ ಅದ್ರೊಳಗೆ ಒಂದು ಗುಂಡಿ ಅಂತ ಹೇಳಿ ನಾವು ಅಂತ ದೊಡ್ಡ ಅದನ್ನ ಇಟ್ಟು ಕಾಸು ಅದ್ರೊಳಗೆ ಇಟ್ಟು ಕಡಿಯಂಥ ಸ್ಥಳ ನೋಡ್ರಿ. ಅದು ಯಾವ ಟೈಪ್ ಸಿಸ್ಟಮ್ ಯಾವ ಟೈಪ್ ಐತಿ ಅಂತ ಕಾಸು ರೀ. ಇನ್ನೊಂದು ಐತಿ ರೀ, ನಮಗೂ ಅಜಾಬ್ ಅನ್ಸತ್ತೆ, ಸ್ವಲ್ಪ ತೋರಿಸ್ತೇನೆ ನೋಡ್ರಿ ಇಲ್ಲಿ ನಿಮ್ಗೆ. ಇದು ಬಂದ್ಬಿಟ್ಟು ನೀರು ರೀ, ಅದು ನೀರಿಂದ ಶೇಖರಣೆ ಮಾಡುವಂಥದ್ದು. ಅದು ಎಲ್ಲಿಂದ ಅವ್ರು ಮಾಡ್ಕೊಂಡ್ರೆ ನಂಗೆ ಗೊತ್ತಿಲ್ಲ ನೋಡ್ರಿ. ಇಲ್ಲಿ ಹೋಲು ಅಲ್ಲಿಂದ ಹಾಕಿದ್ರೆ ಡೈರೆಕ್ಟ್ ಇಲ್ಲೇ ನೀರು ಬರ್ಬೇಕು, ಅದು ಆ ಟೈಪ್ ರೀ. ಅದನ್ನು ವೇಸ್ಟೇಜ್ ತಕೋಕ್ನು ಇಲ್ಲಿ ಇಲ್ಲಿ ಕೆಳಗಡೆ ಒಂದು ಇದು ಮಾಡ್ಯಾರ. ಎಷ್ಟೊಂದು ಐತ್ರಿ. ಒಂದ್ಸಲ ಬರ್ರಿ, ಬಂದು ಕಾಸು ನೀವು ನೋಡ್ಕೊಂಡು ಹೋಗ್ರಿ. ನಾವು ಅವಾಗ ಬಂದಿರ್ತೇವೆ, ಆದ್ರೆ ಫಸ್ಟ್ ಟೈಮ್ ಒಂದು ವ್ಲಾಗ್ ಮಾಡ್ತೇನೆ ನಾನು. ಇಲ್ಲಿ ಬೇರೆ ಕಡೆ ಹೊಂಟಿದ್ನಿ, ಹಂಗೆ ನೆನಪು ಅಂತ ನಾವು. ಫ್ರೀ ಐತಿ, ಇಲ್ಲೇನು ಅಮೌಂಟ್ ಕೊಡೋದಿಲ್ಲ ಏನಿಲ್ಲ, ಫ್ರೀ. ಒಳಗಡೆ ಬಂದು ಕಾಸು ನೋಡ್ಕೊಂಡು ಹೋಗ್ಬೋದು. ಒಂದು ಏನೋ ಒಂದು ಆದ್ರೂ ಒಂದು ಟೈಮ್ ಇರ್ಬೇಕು ರೀ, ಆ ಟೈಮಿಂಗ್ ಪ್ರಕಾರ ಬಂದು ನೋಡಿ. ಇದು ಕೈ ತೋಟ ಅಂತ ಕಾಸು ಈ ಕಡೆ ಎಲ್ಲ ಆಗಿನ ಟೈಮನ್ನು ಮಾಡಿದ್ರಿ ಅದು. ಇದೆಲ್ಲ ನೀರು ಶೇಖರಣೆ ಮಾಡಿಡೋದ್ರಿ ಇದು ಕೈ ತೋಟ ರಾಜರ ಕಾಲದೊಳಗಿಂದ ಇದೆಲ್ಲ.
ಇವಾಗ ನಾವು ಅರಮನೆ ನೋಡ್ಕೊಂಡ್ ಕಾಸ ಅದನ್ನ ಮುಗಿಸ್ಕೊಂಡ ನಮ್ಮ ರಾಜರ ಕಾಲ ಒಳಗೆ ಏನೇನು ಇತ್ತಂತೆ ಕಾಸ ವಸ್ತು ಸಂಗ್ರಹಾಲಯ ನೋಡಕ್ ಹೊಂಟೇವಿ. ಅದು ಇಲ್ಲಿ ಒಳಗೈತಿ. ಅಲ್ಲಿ ಮಾತ್ರ ಟಿಕೆಟ್ ಐತಿ, ಇರ್ಬೋದ್ರಿ ಬಹಳ ಇಲ್ಲ, ಒಂದು ಹತ್ತು ರೂಪಾಯಿ ಇರ್ಬೋದು. ಆದ್ರೆ ಒಮ್ಮೆ ಇಲ್ಲಿ ಬಂದಿಂದ ನೋಡಿ ಹೋಗ್ಬೇಕಲ್ರಿ. ನಮ್ಮ ರಾಣಿ ಚೆನ್ನಮ್ಮ ಧರಿಸಿದಂಥ ಆಗಿನ ಟೈಮ್ ಯುದ್ಧಕ್ಕೆ ಧರಿಸ್ತಿದ್ರಲ್ಲ, ಅದೊಂದು ಕಬ್ಬಿಣದ ಕವಚ ಐತಿ, ಅದನ್ನು ಅದು ನೋಡಕ್ಕೆ ಅಡ್ಡಿ ಇಲ್ಲ. ಆದ್ರೆ ಒಳಗಡೆ ವಿಡಿಯೋ ಮಾಡಕ್ಕೆ ಬಿಡ್ತಾರಲ್ಲ ಗೊತ್ತಿಲ್ಲ, ನೋಡೋಣ್ರಿ. ಬಿಟ್ರೆ ಮಾಡ್ತೇವೆ, ಬಿಡಲಿಲ್ಲ ಅಂದ್ರೆ ಮಾಡೋಂಗಿಲ್ರಿ. ನೋಡ್ಕೊಂಬರೋಣ ಬರ್ರಿ.
ಇಲ್ಲಿ ಇವಾಗ ಮ್ಯೂಸಿಯಂ ನೋಡಕ್ ಹೊಂಟವ್ರಿ. ನಾನು ಎಷ್ಟೋ ಮಟ್ಟ ಏನೋ ತೋರಿಸಿದ್ರು ಈಗ ಕರೆಕ್ಟಾಗಿ ನೀನು ಹೇಳಿಲ್ಪ ಅಂತ ಕಾಸ ಬೇಯಕ್ಕೆ ಬಿಡ್ರಿ. ನನಗೆ ಎಷ್ಟು ಗೊತ್ತಿತ್ತು ಅಷ್ಟು ನಾನು ಹೇಳೇನಿ. ಇವಾಗ ಇಲ್ಲಿ ಮ್ಯೂಸಿಯಂ ಒಳಗೆ ಏನೇನು ಇರತ್ತಂತೆ ಕಾಸ ನೋಡೋಣ ಬರ್ರಿ ಹೋಗಿ ಕಾಸ.
ನಾವು ಇವಾಗ ಒಳಗಡೆ ಹೋಗಿ ಕಾಸ್ ಬಂದೀವಿ ರೀ. ಅಲ್ಲಿ ನಮ್ಮ ಕಿತ್ತೂರು ಚೆನ್ನಮ್ಮಂದು ಒಂದು ಉಕ್ಕಿಂದ ಮಾಡಿದ್ರು ಒಂದು ಅರ್ಬಿ ಅಂದ್ರೆ ಅವ್ರ ಯುದ್ಧಕ್ಕೆ ಹೋಗೋ ಟೈಮ್ನಾಗ ಹಾಕೊಂಡು ಹೋಗುವಂಥದ್ದು. ಅದನ್ನ ಬಿಟ್ಟರೆ ಗುರಾಣಿ ಕೈ ಒಳಗೆ ಹಿಡ್ಕೋತಾರಲ್ಲ ಅವು ಖಡ್ಗ, ಮತ್ತು ಸೈನಿಕರಿಗೆ ಹಾಕುವಂಥ ಡ್ರೆಸ್ ಒಂಥರ ನೋಡಿದ್ರೆ ದಪ್ಪ ಇದ್ದವು. ಒಳ್ಳೆ ಒಳ್ಳೆ ಮತ್ತು ಮೂರ್ತಿ ಹೊಳ್ಳಿ ಇಲ್ಲಿ ಒಂದಷ್ಟು ಮೂರ್ತಿ ಅದಾವು. ಬೇರೆ ಕಡೆ ಹಂಪಿ ಅಲ್ಲಿ ಬೇರೆ ಬೇರೆ ಸಂಸ್ಥಾನದ್ದು ಒಂದಷ್ಟು ಅದಾವೆ. ನೇಪಾಳದಿಂದ ತಂದಿದ್ದು ಒಂದಷ್ಟು ಮೂರ್ತಿ ಅದಾವು. ಅದರ ಪ್ರಕಾರ ಮತ್ತು ಇವಾಗ ಕಿತ್ತೂರಿನ ಅರಮನೆಯು ಮೇನ್ ಬಾಗಿಲ ಕಿಂಡಿಕೆಲ್ಲ ಕಟ್ಟಿಗೆ ಹೆವಿ ಅದಾವು. ಅವೆಲ್ಲ ಇದ್ದು ಒಂಥರ ಎಲ್ಲ ಒಂಥರ ಚಲೋ ಎಕ್ಸ್ಪೀರಿಯನ್ಸ್. ಬರ್ರಿ ನೀವು ಬಂದು ಕಾಸು ಒಮ್ಮೆ ನೋಡ್ಕೊಂಡು ಹೋಗ್ರಿ. ಎಕ್ಸ್ಪೀರಿಯನ್ಸ್ ಯಾವ ಥರ ಆಗ್ತೈತೆ ಅಂತ ಒಮ್ಮೆ ಬಂದು ಹೋದ್ರಿ ಅಂತಂದ್ರೆ ಭಾಳ ಮನಸ್ಸಿಗೆ ಶಾಂತಿ ಪ್ರಶಾಂತವಾದ ಜಾಗಕ್ಕೆ ಬಂದಪ್ಪ ಅಂತ ಶಾಂತಿ ಸಿಗುವಂಥ ಜಾಗ ಐತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿರಿ. ಏನೇನು ತೋರ್ಸೀನಿ ಏನೇನಿಲ್ಲ ಅಂತ ಕಾಸ ಯಾಕಂದ್ರೆ ಹೋಗ್ಬೇಡ್ರಿ. ಆಲ್ಮೋಸ್ಟ್ ತೋರ್ಸಿರ್ತಾನೆ ಸ್ವಲ್ಪ ಸ್ವಲ್ಪ, ಒಂದು ಇನ್ನೊಂದಷ್ಟು ಬಿಟ್ಟಿರ್ತೀನಿ. Thank you, thank you for watching.
ಯಾರು ಕಿತ್ತೂರು ಚೆನ್ನಮ್ಮನ ಅರಮನೆ ನೋಡಿಲ್ಲಲ್ಲ, ಎಲ್ಲರೂ ಬಂದು ನೋಡ್ಕೊಂಡು ಹೋಗ್ರಿ. Thank you, thank you for watching.